Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ತಮ್ಮನೇಲಿ ನೋಡಬೇಕಾದ್ರೇ ಗೊತ್ತಿರುತ್ತೆ ಯಾವ ಪ್ರಾಡಕ್ಟ್ ಬಗ್ಗೆ ನಾನು ರಿವ್ಯೂ ಮಾಡ್ತಾ ಇದ್ದೀನಿ. ಅನ್ಬಾಕ್ಸಿಂಗ್ ಆ್ಯಂಡ್ ರಿವ್ಯೂ ಒಟ್ಟಿಗೆ ಮಾಡ್ತಾ ಇದ್ದೀನಿ. ಸೊ ಅಮೇಝಿಂಗ್ ಪ್ರಾಡಕ್ಟ್ ಅಥವಾ ಇಲ್ವಾ ಅಂತ ಹೇಳೋದನ್ನೇ ನಾನು ಇವತ್ತು ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಪ್ರಾಡಕ್ಟ್ ವರ್ತಾ ಇಲ್ವಾ ನೀವು ಕೊಡೋ ಅಮೌಂಟಿಗೆ ಅಂತಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡೋಣ, ಫುಲ್ ವಿಡಿಯೋ ವಾಚ್ ಮಾಡಿ, ಹಾಗೆಯೇ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಕೂಡ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಪ್ರಾಡಕ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ಇದು ಬಂದು ಹೆವಿ ಒಂದು ರಾಕ್ ಥರ ಇದೆ, ಅಂದರೆ ಕಲ್ ಥರ ಇದೆ. ಪ್ಲೇಟು ಹೊಡೆದ್ರೆ ಕೂಡ ನೀರು ಅಲ್ಲೇ ಬೀಳೋ ಥರ ಎಲ್ಲ ಪ್ರಾಡಕ್ಟ್ ಡಿಸೈನ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಕೂಡ ಹೆವಿ ಇದೆ. ಸೊ ಕೆಳಗಡೆ ಅದ್ರ ಕೆಳಗಡೆ ರೌಂಡಾಗಿ ಗ್ಯಾಸ್ಕೆಟ್ ಕೂಡ ಇದೆ. ಸೊ ನೋಡೋಣ, ಇದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ, ಯಾವ ಥರ ಪ್ಯಾಕಿಂಗ್ ಇದೆ ಏನು ಅಂತಲೂ ಕೂಡ ನೋಡೋಣ. ಸೊ ಯಾವ ಥರ ಪ್ಯಾಕಿಂಗ್ ಬರುತ್ತೆ, ಸೊ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಏನು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅನ್ಬಾಕ್ಸಿಂಗ್ ಕೂಡ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ಬರುತ್ತೆ ಪ್ರಾಡಕ್ಟ್ ನಿಮಗೆ. ಸೊ ತುಂಬಾ ಒಂದು ಬೇರೆ ಬೇರೆ ಬ್ರ್ಯಾಂಡದ್ದು ಕೂಡ ಇದೆ. ನಾನು ಪರ್ಟಿಕ್ಯುಲರಾಗಿ ಒಂದು ಬ್ರ್ಯಾಂಡ್ ತರಿಸಿದ್ದೆ, ಅದು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನಾನು ನಿಮಗೆ, ಅದು ನೋಡ್ಬೋದು. ಸೊ ಕಡಿಮೆ ಮೀಶೋದಲ್ಲೂ ಇದೆ, ಅಮೆಝಾನಲ್ಲೂ ಇದೆ. ನಾನು ಅಮೆಝಾನಿಂದ ತರಿಸಿದ್ದೀನಿ. ನೋಡ್ತಾ ಇರ್ಬೋದು ಪ್ರಾಡಕ್ಟು ಯಾವ ಥರ ಇದೆ ಏನು ಅಂತಂದ್ಬಿಟ್ಟು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಇದು ಏನು ಪ್ಯಾಕಿಂಗ್ ಬಂದು ಚೆನ್ನಾಗಾಗಿತ್ತು. ಸೊ ನೀಟಾಗಿ ಎಲ್ಲೂ ಕೂಡ ಅಲುಗಾಡದೆ ಇರೋ ಥರ ನೀಟಾಗಿ ಪ್ಯಾಕ್ ಮಾಡಿದರು. ನೋಡಿ, ಕೈಯಲ್ಲಿ ಆಗಲಿಲ್ಲ ಅಂದ್ಬಿಟ್ಟು ನನ್ನ ಕತ್ತಿಯಲ್ಲಿ ನಾನು ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ಪ್ರಾಡಕ್ಟ್ ರಿವ್ಯೂ ತಿಳ್ಕೊಬೇಕಂದ್ರೆ ಫುಲ್ಲು ವಾಚ್ ಮಾಡಿ. ಇದೇ ಥರ ವೀಡಿಯೋಸ್ ಕೂಡ ನಿಮಗೆ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿದರೆ ರಿವ್ಯೂಸೇ ಕೂಡ ನಾನು ನಿಮಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಸೊ ನಿಮಗೂ ಕೂಡ ಯೂಸ್ಫುಲ್ ಇರುತ್ತೆ. ಮನೇಲಿ ಯಾರೆಲ್ಲ ಕುತ್ಕೊಂಡಿರ್ತಾರೆ ಅಂದರೆ ಕುತ್ಕೊಂಡು ನೋಡ್ತಾರೆ ಯಾವ ಪ್ರಾಡಕ್ಟ್ ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು. ಏನೋ ನೀವು ಪ್ರಾಡಕ್ಟ್ ರಿವ್ಯೂ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸ್ ಮಾಡಿದರೆ ಖಂಡಿತವಾಗ್ಲೂ ಆ ಪ್ರಾಡಕ್ಟು ನಾನು ರಿವ್ಯೂ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಹೊಡಿತಾ ಇದ್ದೀವಿ ತೆಂಗಿನಕಾಯಿನ, ನೋಡ್ತಾ ಇರ್ಬೋದು. ಸೊ ಕಂಪ್ಲೀಟಾಗಿ ನೋಡ್ತಾ ಇದ್ದೀರಲ್ವಾ, ತೆಂಗಿನಕಾಯಿ ಹೊಡಿತಾ ಇದ್ದಾರೆ. ಸೊ ಸ್ವಲ್ಪ ಬೌನ್ಸ್ ಆಗುತ್ತೆ. ಸೊ ಏನಕ್ಕೆ ಅಂದರೆ ಸ್ವಲ್ಪ ದೊಡ್ಡ ತೆಂಗಿನಕಾಯಿ ತೊಗೊಂಡ್ರೆ ಸ್ವಲ್ಪ ಬೌನ್ಸ್ ಆಗುತ್ತೆ, ಸ್ವಲ್ಪ ಕೈಯಲ್ಲಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ನೋಡ್ತಾ ಇದ್ದೀರಲ್ವಾ. ಸೊ ಸ್ಟಾರ್ಟಿಂಗ್ ನಮಗೂ ಕೂಡ ಭಯ, ಹೆಂಗೆ ಹೊಡಿಯೋದು ನೋಡಿ, ಹೊಡೀತು ತೆಂಗಿನಕಾಯಿ. ಇಲ್ಲಿ ನೀರು ಕೂಡ ಅದು ಏನು ಚೆಲ್ಲೋದಿಲ್ಲ, ಅದೇ ಪ್ಲೇಟಲ್ಲೇ ಬಿದ್ದುಬಿಡುತ್ತೆ. ಸೊ ನೆಲ ಕೂಡ ನಮಗೇನು ಗಲೀಜಾಗಲ್ಲ. ಸೊ ಈ ಪ್ರಾಡಕ್ಟ್ ನೋಡಿ ನೀಟ್ ಆ್ಯಂಡ್ ಕ್ಲೀನಾಗೆ ಕಟ್ ಕೂಡ ಆಗಿದೆ ತೆಂಗಿನಕಾಯಿ. ಇದಕ್ಕೆ ನಾನು ರಿವ್ಯೂ ಬಂದುಬಿಟ್ಟು ನಾನು ನಿಮಗೆ 10ಗೆ 8 ಕೊಡ್ತೀನಿ. ಬ್ಯೂಟಿಫುಲ್ಲಾಗಿ ಕಟ್ಟಾಗಿದೆ, ನೀಟಾಗಿ ಕಟ್ಟಾಗಿದೆ, ಎಲ್ಲೂ ಕೂಡ ನಿಮಗೆ ಇದಾಗಿಲ್ಲ ನೋಡಿ, ತುಂಬಾ ನೀಟಾಗಿ ಕಟ್ಟಾಗಿದೆ. ಸೊ 100% ನೀವು ಈ ಪ್ರಾಡಕ್ಟ್ನ ಬೈ ಮಾಡ್ಬೋದು. ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ತೊಗೊಬೋದು. ಸೊ ಅನೇಕ ಬೇರೆ ಬೇರೆ ಬ್ರ್ಯಾಂಡ್ಸ್ ಕೂಡ ಇದೆ. ಸೊ ಈ ಬ್ರ್ಯಾಂಡಿದು ನಾನು ಪರ್ಚೇಸ್ ಮಾಡಿರೋವಂಥದ್ದು, ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಬೈ ಮಾಡಿ. ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ರಿವ್ಯೂ ಕೂಡ ಕೊಟ್ಬಿಟ್ಟಿದ್ದೀನಿ ನಾನು.
ಸೊ ಇದು ನನ್ನ ಅಮ್ಮನಿಗೆ ನಾನು ತರಿಸ್ಕೊಟ್ಟಿರೋದು. ಸೊ ಚೆನ್ನಾಗಿದೆ. ಅಂದರೆ ನೀವು ಕೂಡ ಅಪಾರ್ಟ್ಮೆಂಟ್ಸು ಆ ಥರ ಏನಾದರೂ ಇದ್ದರೆ, ನಿಮ್ಗೆ ಕಂಜೆಸ್ಟೆಡ್ ಆಗಿದ್ದರೆ ಪ್ಲೇಸು, ಖಂಡಿತವಾಗ್ಲೂ ಈ ಥರ ತೊಗೊಂಡೋಗಿ ನೀವು ಪ್ರಾಡಕ್ಟ್ನ ಬೈ ಮಾಡ್ಕೊಬೋದು.